ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಮಹಾಲಿಂಗಪುರ ಬಂದ್ ತಾಲೂಕು ಅನಿರ್ದಿಷ್ಟಿತ ಹೋರಾಟಕ್ಕೆ 1190 ದಿನ ಪೂರ್ಣಗೊಂಡರೂ ಕ್ಯಾರೆ ಅನ್ನದ ಸರ್ಕಾರ. ತಾಲೂಕು ಹೋರಾಟಕ್ಕೆ ಪಕ್ಷಾತೀತ ಹಾಗೂ ಜಾತ್ಯತೀತ ಮತ್ತು ಪ್ರಗತಿಪರ ಸಂಘಟನೆಗಳು ಸಾಥ್. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಡಬಲ್ ರೋಡ್ ನಡುವೆ ಚೌಕಿ ರಾಣಿ ಚೆನ್ನಮ್ಮ ಸರ್ಕಲ್ನವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯನ್ನು ನಡೆಸಲಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಚೆನ್ನಮ್ಮ ಸರ್ಕಲ್ಗೆ ಬಂದು ಮಾನವ ಸರಪಳಿಯಿಂದ ರಸ್ತೆ ತಡೆದು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲಾಗಿದ್ದು, ಇದೇ ಸಂದರ್ಭದಲ್ಲಿ ರೈತಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಪ್ರತಿಭಟನೆಗೆ ಸಾಥ್ ನೀಡಿದ್ದು, ಪ್ರತಿಭಟನೆಯಲ್ಲಿ ಯಾರಿಗೂ ಯಾವುದೇ ತರಹದ ತೊಂದರೆ ಆಗದಂತೆ ಪೊಲೀಸ್ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. Bureau report Shanur Golabhavi, DD9 news Kannada, Mahalingapura.
ಹಾಗೂ ಗ್ರಾಮೀಣ ಪ್ರದೇಶದ ನಾಗರಿಕರು ಹಾಗೂ ಸುತ್ತಮುತ್ತ ಹಳ್ಳಿಯ ಎಲ್ಲ ಆತ್ಮೀಯರು
ಓಲಾರ್ ಓಲಾರ್ ಎಲ್ಲಿದೆ?
ಹೋರಾಟಕ್ಕಾಗಿ ಬಹಳ ದಿವಸದಿಂದ ಒಂದು ಬೇಡಿಕೆ ಇರುವಂತಹ ಒಂದು ಆಸೆ ಇರುವಂತಹದ್ದು ಪ್ರತಿಯೊಬ್ಬರಿಗೆ ನಾನು ತಮ್ಮೆಲ್ಲರ ಗಮನಕ್ಕೆ ಎಷ್ಟೋ ಶರಣಾರ್ಥಿಗಳು.
बोलो भारत माता की, बोलो भारत माता की. ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ಚಳವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಏ ಕೇಳ್ರಿ, ಎದಕ್ ಬಾಯ್ ಮಾಡ್ತೀರಿ?
ಏ ಹೌದು, ಬರೋಬರಿ ಬರ್ರಿ.
ಎಲ್ಲರೂ ಕೂಡ ಒಗ್ಗಟ್ಟದನ್ನ ತೋರಿಸ್ಬೇಕಾಗಿತ್ತು ಈಗ. ಯಾಕೆ ನಾವೆಲ್ಲ ನಿಂದಿರ್ತೇವೆ? ಎಲ್ಲರೂ ಏನ್ ಕೇಳಕ್ಕಾಗುತ್ತಮ್ಮ? ಸುಮ್ಕೊಂಡ್ರಿ. ಎಲ್ಲರೂ ಎಲ್ಲ ಕೇಳೋದಾಗಂಗಿಲ್ಲ, ಸುಮ್ಮನೆ ಎಲ್ಲರೂ ಕಾರ್ಬಾರ್ ಮಾಡ್ಬೇಡ್ರಿ. ಎಲ್ಲ ನಮಗೆ ಗೊತ್ತ.
ಇವತ್ತಿನ ತಾಲೂಕಾ ಹೋರಾಟ ಚಳವಳಿಯಲ್ಲಿ ಭಾಗವಹಿಸಿದಂತ ಎಲ್ಲ ಈ ಭಾಗದ ಇವತ್ತು ಕೊಂಡ್ರಿ, ನೀವು ಒಂದ್ ಎರಡು ಕೊಂಡ್ರಿ, ಇಲ್ಲಿ ಮಾತಾಡ್ತಾ ಕೊಂಡ್ರಿ ಒಂದಿಟ್ಟು ಎರಡು. ಈಗ ಇಲ್ಲಿ ಹೇಳ್ರಿ, ಒಂದ್ ಎರಡು
ತಂದು ಕೊಟ್ಟಂತದ್ದು ಏನಿತ್ತಪ್ಪ ಅಂತಂದ್ರ, ಚುನಾವಣಾ ಸಂದರ್ಭದಲ್ಲಿ ಅದು ನಮ್ದು ಒಂದ ಅಂತಲ್ಲ, ಏಳೆಂಟು ತಾಲೂಕಾ ಘೋಷಣೆ ಮಾಡ್ಬೇಕನ್ನುವಂತ ಒಂದು ವಿಚಾರವನ್ನು ಇಟ್ಕೊಂಡಾಗ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ ಆದೇಶ ಮಾಡಿದ್ರು. ಅದನ್ನ ನಾವು DC ಅವರಿಗೆ ಆ ನಂತರ ಮೊನ್ನೆ ಮೊನ್ನೆ ಹೋಗಿ ಭೇಟಿ ಆದಾಗೂ ಸಹಿತ ಇಲ್ಲಿ ಇದ್ದವ್ರು ಗಂಗಾಧರ ಆಗಿರ್ಬೋದು, ಸಂಗಪ್ಪಣ್ಣ ಆಗಿರ್ಬೋದು, ನಾವೆಲ್ಲ ನಿಯೋಗ ತಗೊಂಡು ಹೋದಾಗ ಹಿಂದಿನ ಆ ಲೆಟರ್ದ ವಿಚಾರವನ್ನ DC ಅವ್ರ ಜೊತೆಗೆ ನಾವು ಮಾತಾಡಿದಾಗ ಅದೆಲ್ಲ ಮಾಡಿದ ಕರೆ ಐತಿ. ನೀವು ಒಮ್ಮೆ ಈ ಓದಾಕ ಕಲ್ತ್ ಕೂಡ್ಲೆ ಎಲ್ಲಾನು ದಾಂಡಿ ತಕ್ಕ ಅಳಕ್ಷತ್ನೆ ತಕ್ಕ ಮಾತಾಡಕ ಕಲ್ತಂಗ ಆಗುದಿಲ್ಲ. ಅದು ಚಾಲು ಆದದ್ದೇನೋ ಬರೋಬ್ಬರಿ ಐತಿ, ಅದನ್ನ ನೀವು ಫಾಲೋ ಅಪ್ ಮಾಡಬೇಕು. ಇನ್ನೂ ಮಾಡಿಲ್ಲ.